ಭಾಳಷ್ಟು ಜನರಿಗೆ ಚಿಟ್ ಫಂಡಿನ ಅವಶ್ಯಕತೆ ಇದೆ ಅಥವಾ ಹಣದ ಅವಶ್ಯಕತೆ ಇದೆ. ಕೊಡಚಾದ್ರಿ ಚಿಟ್ಸನ್ನು ಒಂದು ವೆರಿ ವೆಲ್ ಏನೋ ಪ್ರಾಸೆಸ್ ಡ್ರಿವನ್ ಕಂಪ್ನಿಯಾಗಿ ಮಾಡಬೇಕು ಅಂತ ಹೊರಟ್ವಿ. ಹಾಯ್ ಎವ್ರಿವನ್, ನಾನು ಪರಶುರಾಮ್ ಕೆ ಎನ್, ಕಳೆದ ಹದಿಮೂರು ವರ್ಷಗಳಿಂದ ಕೊಡಚಾದ್ರಿ ಚಿಟ್ಸಿನ ಮ್ಯಾನೇಜಿಂಗ್ ಡೈರೆಕ್ಟರ್. ಇದಕ್ಕಿಂತ ಮುಂಚೆ ನಾನು ಸೊ I T engineer ಆಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಟೂ ತೌಸಂಡ್ ಟ್ವೆಲ್ಲಿಂದ ಕೊಡಚಾದ್ರಿ ಚಿಟ್ಸನ್ನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಸೊ ಕಂಪ್ನಿಯನ್ನು ಮುನ್ನಡೆಸ್ತಾ ಇದ್ದೀನಿ. ಕೊಡಚಾದ್ರಿ ಚಿಟ್ಸ್ ನಾವು ಸ್ಟಾರ್ಟ್ ಮಾಡಿದ್ದು ಯಾಕಪ್ಪ ಅಂತಂದರೆ, ಸೊ ಇದಕ್ಕಿಂತ ಮುಂಚೆ ನಾನು ಕೆಲವೊಂದು ಕಡೆ I T industry ಆದಾಗ ಸೊ ಒಂದು ಇನ್ನೊಂದು ಕಂಪ್ನಿ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡುವಂಥ ಕಂಪ್ನಿ ಇತ್ತು. ಆ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡುವಂಥ ಕಂಪ್ನಿ ನಾವು ಏನು ಮಾಡ್ತಾಯಿದ್ದೀವಪ್ಪ ಅಂದರೆ, ಸೊ ಹೊಸ ಹೊಸ ಸ್ಟಾರ್ಟಪ್ಗಳನ್ನು ಸೊ ಆಲ್ ಪ್ಯಾನ್ ಇಂಡಿಯಾದಲ್ಲಿ ಸೆಟಪ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ವಿ. ಲೈಕ್ ಟೂ ತೌಸಂಡ್ ಟ್ವೆಲ್ಲಲ್ಲಿ ಇಂದ ಟೂ ತೌಸಂಡ್ ಫೋರ್ಟೀನಲ್ಲಿ ಸೊ ಮೊಬೈಲ್ ಇಂಡಸ್ಟ್ರಿ ಬೂಮಲ್ಲಿತ್ತು. ಸೊ ಆವಾಗ ಭಾಳಷ್ಟು ಕಂಪ್ನಿಗಳು so especially China, South Korea, so ಈ ಇಲ್ಲಿನ ಕಂಪ್ನಿಗಳು ಇಂಡಿಯಾದಲ್ಲಿ ಸೊ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಹುಡುಕ್ತಾ ಇದ್ವು. ಆವಾಗ ನಾವು ಭಾಳಷ್ಟು ನಮ್ಮ ನಾವು ಇನ್ಫ್ರಾಸ್ಟ್ರಕ್ಚರ್ ಮ್ಯಾನೇಜ್ಮೆಂಟ್ ಕಂಪ್ನಿ ನಮ್ಮಲ್ಲಿ ಇದ್ದಿದ್ದರಿಂದ ಸೊ ಭಾಳಷ್ಟು ಕಂಪ್ನಿಗಳಿಗೆ ನಾವು all over India so infrastructure setup ಮಾಡಿಕೊಡೋ ಅಂಥ ಕೆಲಸಗಳನ್ನ ಮಾಡಿದ್ವಿ. ಭಾಳಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳು ನಾವು ಒಂದು ವರ್ಷದ ಒಳಗಡೆ ನೂರಾರು ಔಟ್ಲೆಟ್ಗಳನ್ನ ಮಾಡಿ ಸೊ ಆ ಕಂಪ್ನಿಗೆ ಆಪ್ರೇಟ್ ಮಾಡೋ ಥರ ಮಾಡಿದ್ವಿ. ಇದೇ ರೀತಿ ಮಾಡುವಾಗ ಸೊ ನನ್ನದೇ ಆದಂಥ ಸ್ನೇ ಒಬ್ಬರು ಸ್ನೇಹಿತರ ಒಂದು ಟೂ ತೌಸಂಡ್ ಸಿಕ್ಸಲ್ಲಿ ಸೊ chit fund ಕಂಪ್ನಿ ಇತ್ತು. ಸೊ ಅದನ್ನು ನಾವು ಅಂದ್ಕೊಂಡಾಗ ನಾನು ಇನ್ನೇನಾದರೂ ಮಾಡಬೇಕಲ್ಲ ಜನರಿಗೆ ಅಥವಾ ಪಬ್ಲಿಕ್ ಕನೆಕ್ಟೆಡ್ ಇವೆಲ್ಲ ಕಂಪ್ನಿಗಳು ಎಸ್ಟಾಬ್ಲಿಷ್ ಮಾಡಿ ನಮಗೆ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ಸೊ ಏನಾದರೂ ನಾವು ಮಾಡಬೇಕಲ್ಲ ಅಂತ ತುಡಿತಾ ಮತ್ತು ಒಂದು ಇನ್ನೋವೇಟಿವ್ ಆಗಿ ಯೋಚನೆಗಳು ಯಾವಾಗಲೂ ಮಾಡ್ತಾಯಿದ್ವಿ. ಸೊ ಹಾಗಾಗಿ chit fund ಅನ್ನೋದು ನಂಗೆ ಭಾಳ ಅಟ್ರಾಕ್ಟಿವ್ ಆಗಿತ್ತು. ಬಟ್ ಇಲ್ಲಿ ಒಂದು ಸಮಸ್ಯೆ ಏನಪ್ಪ ಅಂತಂದರೆ, ಭಾಳಷ್ಟು ಜನರಿಗೆ ಚಿಟ್ ಫಂಡಿನ ಅವಶ್ಯಕತೆ ಇದೆ ಅಥವಾ ಹಣದ ಅವಶ್ಯಕತೆ ಇದೆ, ಬಟ್ ಪ್ರಾಕ್ಟಿಕಲ್ ಇದನ್ನ ಕರೆಕ್ಟಾಗಿ ಯುಟಿಲೈಸ್ ಆಗ್ತಾ ಇಲ್ಲ, ಅಂಡರ್ ಯುಟಿಲೈಸ್ ಆಗಿತ್ತು ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಚಿಟ್ ಫಂಡ್ನ ಟೂ ತೌಸಂಡ್ ಟ್ವೆಲ್ಲಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಗ ಭಾಳ ಸಣ್ಣ ಆಫೀಸ್ ಇತ್ತು, ಒಂದು ಕೆಲವೇ ಕೆಲವು ಐದು ಜನರು ನಮ್ಮ ಸ್ನೇಹಿತರೊಟ್ಟಿಗೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಸೊ ಆಲ್ರೆಡಿ ಇದು ಟೂ ತೌಸಂಡ್ ಸಿಕ್ಸಲ್ಲೇ ಇದು ಸ್ಟಾರ್ಟ್ ಆಗಿದ್ದರಿಂದ ಕೆಲವೇ ಒಂದು ಮುನ್ನೂರು ನಾನ್ನೂರು ಜನ ಗ್ರಾಹಕರು ಇದ್ದರು. ನಾವು ಅದನ್ನು ಒಂದು ಕಂಪ್ನಿಯಾಗಿ ಕನ್ವರ್ಟ್ ಮಾಡಬೇಕು ಅಂತ ತಯಾರಿ ನಡೆಸಿದ್ವಿ. ಸೊ ಟೂ ತೌಸಂಡ್ ಟ್ವೆಲ್ಲಲ್ಲಿ ಅದನ್ನು ಕಂಪ್ನಿಯಾಗಿ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಸೊ ಒಂದು ಐದು ಜನ ಸ್ಟಾರ್ಟ್ ಮಾಡಿದ್ವಿ. ಒಬ್ಬರು ರಿಸೆಪ್ಷನಿಸ್ಟ್ ಇದ್ದರು, ಒಂದು ಐದು ಜನ, ನಾವು ಮತ್ತು ನಮ್ಮ ಸ್ನೇಹಿತರು ಐದು ಜನ ಸೇರಿಕೊಂಡು ಸ್ಟಾರ್ಟ್ ಮಾಡಬೇಕು, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಭಾಳಷ್ಟು ಒಂದು ಸಣ್ಣದಾಗಿ ಕಂಪ್ನಿ ಫಾರ್ಮ್ ಮಾಡಬೇಕು ಅಂತಂದರೆ, ನಾವು ಆ್ಯಕ್ಚುಲಿ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ನಾನು ಕೆಲಸ ಮಾಡಿ ಬಂದಿರೋದ್ರಿಂದ, ಸೊ ಅಲ್ಲಿನ ರೀತಿ ನೀತಿಗಳು ಮತ್ತು ಇಲ್ಲಿ ಆಲ್ರೆಡಿ ಇಲ್ಲಿ ಕೆಲಸ ಮಾಡುವಾಗ ಜನರನ್ನ ಅದಕ್ಕೆ ಟ್ರೈನಿಂಗ್ ಮಾಡೋ ರೀತಿ ನೀತಿಗಳಿಗೆ ಭಾಳಷ್ಟು ಕಷ್ಟ ಆಗ್ತಿತ್ತು. ಯೂಶಲಿ ಒಂದು ಇಮೇಲ್ಗಳನ್ನ ಸೆಟಪ್ ಮಾಡೋದು ಹೇಗೆ, ಸಣ್ಣ ಸಣ್ಣ ವಿಚಾರಗಳು ಕೂಡ ಭಾಳಷ್ಟು ಕಷ್ಟ ಆಗ್ತಿತ್ತು. ಸೊ ಅಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಐದು ಜನರಿಂದ ಇವತ್ತು ಕೊಡಚಾದ್ರಿ ಚಿಟ್ಸಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಎಂಪ್ಲಾಯ್ ಇದ್ದಾರೆ. ಸೊ ಫುಲ್ ಫ್ಲೆಡ್ಜ್ ಎಂಪ್ಲಾಯು ಮತ್ತು ಒಂದು ಸಾವಿರಕ್ಕೂ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಪಾರ್ಟ್ ಟೈಮ್ ಎಂಪ್ಲಾಯ್ಸ್ ಇದ್ದಾರೆ. ಈ ಇವತ್ತಿಗೆ ಐವತ್ತು ಕರ್ನಾಟಕದಾದ್ಯಂತ ಬ್ರಾಂಚ್ಗಳಿದೆ. ನಾವು ಸ್ಟಾರ್ಟ್ ಮಾಡಿದ ಒಂದೇ ಒಂದು ಯಶವಂತಪುರದಲ್ಲಿ ಒಂದು ಬ್ರಾಂಚ್ ಇತ್ತು. ಐವತ್ತಕ್ಕೆ ಹೆಚ್ಚು ಇವಾಗ ಬ್ರಾಂಚ್ ಇದೆ. ನಾವು ಎಲ್ಲ ಕಡೆನೂ ಸೊ ಡಿಜಿಟಲಿ ಅಡ್ವಾನ್ಸ್ಡ್ ಆಗಿದ್ವಿ. ಸೊ ಒಂದು ಸಣ್ಣ ಪೇಪರ್ ಇಲ್ಲದೇನೂ ಕೂಡ ನಾವು ಈಗ ಎನ್ರೋಲ್ ಮಾಡುವಂಥ ಸಾಮರ್ಥ್ಯ ಹೊಂದಿದ್ವಿ, ಡಿಸ್ಬರ್ಸ್ ಮಾಡೋವಂಥ ಸಾಮರ್ಥ್ಯ ಹೊಂದಿದ್ವಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಾವು ಒಂದೊಂದೇ ಒಂದು ದೊಡ್ಡದಾಗಿ ಒಂದು ಒಂದು ಆರ್ಗನೈಸ್ಡ್ ಆಗಿ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೋತಾ ಬಂದ್ವಿ. ಯಾಕಂದರೆ ನಾವು ಬ್ಯಾಕ್ಗ್ರೌಂಡ್ ಟೆಕ್ನಾ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ನಾನು ಬಂದಿದ್ದರಿಂದ ಮತ್ತು ಇನ್ಫ್ರಾಸ್ಟ್ರಕ್ಚರ್ನು ನಾವು ಸೊ ಎಸ್ಟಾಬ್ಲಿಷ್ ಮಾಡೋದ್ರಲ್ಲಿ ನಾವು ಆಲ್ರೆಡಿ ಪರಿಣಿತಿ ಇದ್ದಿದ್ದರಿಂದ, ನಮ್ಮಲ್ಲೇ ಆಲ್ರೆಡಿ ಫೆಸಿಲಿಟೇಷನ್ಸ್ ಇದ್ದಿದ್ದರಿಂದ ನಾವು ಒಂದೊಂದಾಗಿ ಹೊಸ ಹೊಸ ಬ್ರಾಂಚ್ಗಳನ್ನ ಸ್ಟಾರ್ಟ್ ಮಾಡೋಕೆ ಮಾಡಿದ್ವಿ. ಫಸ್ಟ್ ಕೋರ್ ಆಗಿ ನಾವು ಏನು ಮಾಡಿದಪ್ಪ ಅಂತಂದರೆ, ಕೊಡಚಾದ್ರಿ ಚಿಟ್ಸನ್ನು ಒಂದು ವೆರಿ ವೆಲ್ ಏನು ಪ್ರಾಸೆಸ್ ಡ್ರಿವನ್ ಕಂಪ್ನಿಯಾಗಿ ಮಾಡಬೇಕು ಅಂತ ಹೊರಟ್ವಿ. ಸೊ ಹಾಗಾಗಿ ನಾವು ಸ್ಟಾರ್ಟ್ ಮಾಡಿದ್ದು ಫಸ್ಟು ಸೊ ಒಂದು ನೀಟ್ ಆ್ಯಂಡ್ ಕ್ಲಿಯರ್ ಆದಂಥ ಪ್ರಾಸೆಸ್ ಡೆವಲಪ್ ಮಾಡೋದಕ್ಕೆ ಹೊರಟಿದ್ವಿ. ಅದಾದ ಮೇಲೆ then we started ಏನು inducting the technology like all E R P system, email system, E R P system, communication system and employee management. So ಇದು ಎಲ್ಲದನ್ನು ಕೂಡ ನಿಧಾನಕ್ಕೆ ಸ್ಟಾರ್ಟ್ ಮಾಡಿದ್ವಿ. When we started ಅದನ್ನು ನಿಧಾನವಾಗಿ ಒಂದು ಗ್ರಿಪ್ಪು ಸಿಗ್ತಾ ಹೋದಾಗ ಸೊ ಹೊಸ ಬ್ರಾಂಚ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಆಲ್ರೆಡಿ ಇದು ಸಿ ಒಂದು ವೆರಿ ನೋನ್ ಪರ್ಸನ್ ಮುಂಚೆ ಒಂದು ಬಿಸ್ನೆಸ್ ಆಗಿದ್ರಿಂದ ಎಲ್ಲ ಗ್ರಾಹಕರು ಗೊತ್ತಿರೋರು ಆಗಿದ್ರು. ಅಲ್ಲಿ ಒಂದು ಕಾರ್ಪೊರೇಟ್ ಮಾದರಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಎನ್ಫೋರ್ಸ್ ಮಾಡೋದಿದೆ ಭಾಳ ದೊಡ್ಡ ಚಾಲೆಂಜ್ ಆಗಿತ್ತು. ಮತ್ತು ಆ ಥರದ ನಂಬಿಕೆ ನಮ್ಮ ಏನು ನಮ್ಮ ಎಂಪ್ಲಾಯಿಗೆ ಹುಟ್ಟಿಸೋದು ಕೂಡ ಭಾಳಷ್ಟು ಇದು ಇದು ವರ್ಕ್ ಆಗುತ್ತೆ ಅಂತ. ಅಂದರೆ ಚಿಟ್ ಫಂಡ್ ಅನ್ನೋದು ಒಂಥರ ಟ್ರೆಡಿಷ್ನಲ್ ಮೆಥಡಲ್ಲಿ ನಡೆಯೋದು. So person to person human ರಿಲೇಷನ್ಶಿಪ್ಸಲ್ಲಿ ನಡೆಯೋದು. ಅದನ್ನು ನೀವು ಆಲ್ ಆಫ್ ಸಡನ್ನಾಗಿ ಶಿಫ್ಟ್ ಮಾಡಿ ಕಾರ್ಪೊರೇಟ್ ಸ್ಟ್ರಕ್ಚರ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗೆ ಶಿಫ್ಟ್ ಮಾಡೋದು ಭಾಳಷ್ಟು ದೊಡ್ಡ ಚಾಲೆಂಜ್ ಆಗಿತ್ತು. ಹಾಗಾಗಿ ಅದರ ಅಡ್ವೈಸರಿ ಎಫೆಕ್ಟನ್ನು ನಾವು ಸೊ ಅನುಭವಿಸ್ಬೇಕಾಯ್ತು. ಏನಪ್ಪ ಅಂದರೆ, ನಾವು ಸಡನ್ನಾಗಿ ಟ್ರೆಡಿಷನಲ್ ಮೆಥಡಿಂದ ಕಾರ್ಪೊರೇಟ್ ಮೆಥಡಿಗೆ ಶಿಫ್ಟ್ ಆದಾಗ ಹಳೆ ಕಸ್ಟಮರ್ ಎಲ್ಲರೂ ಕೂಡ ಸೊ ನಮ್ಮನ್ನು ಒಪ್ಕೊಳ್ತಿರಲಿಲ್ಲ. ಕಾರಣ ನಮ್ಮದು ರೂಲ್ ಚೆನ್ನಾಗಿಲ್ಲ ಅಂತಲ್ಲ, ಅವ್ರು ಮುಂಚಿನ ನಾವು ಟ್ರೀಟ್ ಮಾಡೋ ರೀತಿ ಅದೇ ರೀತಿಗೆ ಕೆಲವೊಂದು ರೂಲ್ಸು ವೆರಿ ಸ್ಟ್ರಿಕ್ಟಾಗಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ ಸೊ ಅವರೆಲ್ಲ ಹೋಗ್ತಾ ಹೋದರು. ಅದು ಬಟ್ ಅದೇ ಈಕ್ವಲೆಂಟಾಗಿ ಅದಕ್ಕಿಂತ ಹೆಚ್ಚು ಜನ ನಮಗೆ ಹೊಸ ಕಸ್ಟಮರ್ ಬರ್ತಾ ಹೋದರು. This was Kodachadri has been started. Then two thousand ಫಿಫ್ಟೀನಿಂದ ಹಾಗೆ ನಿಧಾನವಾಗಿ ಸೊ ಟೆಕ್ನಾಲಜಿ ಸ್ಟಾರ್ಟ್ ಮಾಡಿಕೊಂಡು ಏನು ಇಂಡಕ್ಟ್ ಮಾಡ್ಕೊತ ಎಲ್ಲ ಟೆಕ್ನಾಲಜಿಗಳು, ಕಮ್ಯುನಿಕೇಷನ್ ಸಿಸ್ಟಮ್ಸ್ ಆಗಿರ್ಬೋದು, and we inducted several things like social media marketing and like human man power management, geo fencing, geo tracking, ಇವನ್ನೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ banking system, like integrated system, automated collection systems, like ಬ್ಯಾಂಕಿಂದ ನಾವು ಎಲ್ಲ ಕಲೆಕ್ಷನ್ಸು ಕೂಡ ಬ್ಯಾಂಕಿಂದ auto debits and U P I collections ಇದನ್ನೆಲ್ಲ ಇಂಡಕ್ಟ್ ಮಾಡ್ತಾ ಹೋದ್ವಿ. ಅದು ಗ್ರಾಹಕರಿಗೆ ಇಷ್ಟ ಆಗ್ತಾ ಹೋಯಿತು. ಸೊ ಒಳ್ಳೆ ಫೀಡ್ಬ್ಯಾಕ್ ಬಂತು. ಅದನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತಾ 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 ಕರ್ನಾಟಕದಂತೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ನಾರ್ತ್ ಕರ್ನಾಟಕ ಕೆಲವೊಂದು ಪ್ಲೇಸ್ಗಳಲ್ಲಿ ನಾವು ರೀಚಬಲ್ ಇಲ್ಲ, ಅಲ್ಲೂ ಕೂಡ ಬ್ರಾಂಚ್ ಮಾಡ್ತಾ ಇದ್ದೀವಿ ಈಗ ತಾನೇ. ಸೊ ಎಲ್ಲ ಕಡೆಯೂ ಕರ್ನಾಟಕದ ಮೂಲೆ ಮೂಲೆಗೂ ಕೂಡ ಸೊ ಹೋಗಬೇಕು ಅಂತ ನಮ್ಮ ತಯಾರಿ ನಡೆಸಿದ್ವಿ. ಸೊ ಇದರಲ್ಲಿ ಭಾಳ ದೊಡ್ಡ ಚಾಲೆಂಜ್ ಮತ್ತು ಇನ್ನೊಂದು ಬಂದಿದೆ ಏನಪ್ಪ ಅಂದರೆ ನಮಗೆ ಕೋವಿಡ್ಡು. ಕೋವಿಡ್ ಬಂದಾಗ ಎಲ್ಲರೂ ಯಾ ಏನು ಅಂದ್ಕೊಂಡಿದ್ರಪ್ಪ ಅಂತಂದರೆ, ಸೊ ಚಿಟ್ ಫಂಡ್ಗಳು ಸರ್ವೈವ್ ಆಗೋಕೆ ಕಷ್ಟನಾ ಅಂತ, ಸಾಧ್ಯನಾ ಅಂತ, ಸೊ ಕಷ್ಟ ಅಂತ ಅಂದ್ಕೊಂಡಿದ್ರು. ಬಟ್ ನಾವು ಮುಂಚಿಂದನೂ ಯೋಚನೆ ಮಾಡಿದ್ದೇನು, ನಮ್ಮ ಗುರಿ ಯಾವಾಗಲೂ ಕೂಡ ಹಣ ಮಾಡೋದಾಗಲಿ ಆಗಿಲ್ಲ. ಸೊ ನಮ್ಮ ಗುರಿ ಏನಂದ್ರೆ ದೊಡ್ಡದಾಗಿ ಒಂದು ಕಂಪ್ನಿ ಕಟ್ಟಬೇಕು ಅನ್ನೋದಾಗಿತ್ತು. ಸೊ ಹಾಗಾಗಿ ಅದ್ರ ನಿಟ್ಟಿನಲ್ಲಿ ನಾವು ಯಾವಾಗಲೂ ಫೋಕಸ್ ಮಾಡ್ತಿದ್ವಿ. ಹಾಗಾಗಿ ಚಿಟ್ ಫಂಡಿಗೆ ಮುಂಚೆ ಏನು ನಮಗೆ ಸಮಸ್ಯೆ ಇತ್ತಂದರೆ man power, quality man power ತಗೊಬರೋದು. ಕಾರ್ಪ ಒಂದು ಕಾರ್ಪೊರೇಟ್ ಸ್ಟ್ರಕ್ಚರಲ್ಲಿ ಆರ್ಗನೈಸ್ಡ್ ಆಗಿ ಒಂದು ಕಂಪ್ನಿಯಲ್ಲಿ ಬೇಕಾದಂಥ human H R, good accountants, good technology supports, good M I S ಮಾಡೋರು, ಗುಡ್ ರಿಪೋರ್ಟ್ ಮಾಡೋರು, ಗುಡ್ ಕ್ರೆಡಿಟ್ ಅಸೆಸ್ಮೆಂಟ್ ಮಾಡೋರು, ಇವರೆಲ್ಲ ಕ್ವಾಲಿಟಿ ಎಂಪ್ಲಾಯ್ ಮುಂಚೆ ಸಿಗ್ತಾ ಇಲ್ಲ. ಸೊ when Covid ಬಂತಲ್ವ, ಆವಾಗ all of sudden the things got turned out the turned out to ನಮ್ಮ ನಮ್ಮ ಫೇವರ್ ಆಗಿ ನಾವು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಜನ ವರ್ಕ್ ಫ್ರಮ್ ಹೋಮ್ಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾಯಿದ್ರು. ಸೊ ಮತ್ತು ಊರ ಕಡೆ ಹೋಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಿದ್ರು. ಆ ಎರಡು ವರ್ಷದಲ್ಲಿ ನಮ್ಮ ಎಲ್ಲ ಕಡೆ ಬ್ರಾಂಚ್ ಇದ್ದಿದ್ದರಿಂದ ಅವರಿಗೆ ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ ಜನ ಡಿಸ್ಲೊಕೇಟ್ ಆಗಿ ಊರ ಕಡೆ ಹೋದರು. ಊರ ಕಡೆ ಹೋದಾಗ ಏನಾಯ್ತಪ್ಪ ಅಂತಂದರೆ, ಸೊ ಅವ್ರಿಗೆ ಅಲ್ಲಿ ಒಂದು ಕೆಲಸ ಮಾಡೋಕ್ಕಾಯ್ತು. ಆ ಟೈಮಲ್ಲಿ ನಾವು ಯುಟಿಲೈಸ್ ಮಾಡ್ಕೊಂಡಿವಿ ಏನಪ್ಪ ಅಂದರೆ, ಎಲ್ಲ ಮ್ಯಾನ್ ಪವರ್, ಒಳ್ಳೊಳ್ಳೆ ಮ್ಯಾನ್ ಪವರ್ ಎಲ್ಲ ಕೂಡ ಸೊ ನಮಗೆ ಎಲ್ಲಿ ಸಿಗುತ್ತೆ ನಾವು ಯಾವಾಗಲೂ ಕೂಡ so we never denied, we never turn back. Okay, ನಾವು ಕಂಪ್ರೆಸ್ ಮಾಡ್ತೀವಿ, ಕೋವಿಡಲ್ಲಿ ಕಷ್ಟ ಆಗುತ್ತೆ ಅಂತ. ಯಾಕೆ ನಮ್ಗೆ ಆಲ್ರೆಡಿ ವಿಷನ್ ಇತ್ತು, ನಾವು ತುಂಬ ದೊಡ್ಡದಾಗಿ ಮಾಡ್ಬೇಕಂತ. ಆವಾಗ ನಾವು ರಿಕ್ರೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. So the Covid was a ಮಾರ್ಕೆಟ್ಗೆ ಡಿಸಾಸ್ಟರ್ ಆದರೂ ಕೂಡ ನಮಗೊಂದು ದೊಡ್ಡ ಅಪಾರ್ಚುನಿಟಿ ಆಗಿ ಸೊ ಇನ್ನೊಂದು ಆಸ್ಪೆಕ್ಟಲ್ಲಿ ಹುಟ್ಕೊಳ್ತು ಆವಾಗ. ಸೊ ಆಲ್ಮೋಸ್ಟ್ ನಾವೊಂದು ಐನೂರರಿಂದ ಸಾವಿರ ಜನ ಆ ಟೈಮಲ್ಲೇ ರಿಕ್ರೂಟ್ ಮಾಡಿದ್ವಿ. ಸೊ ಆ್ಯಂಡ್ ಆವಾಗಲೇ ನಾವು ಅತಿ ಹೆಚ್ಚು ಬ್ರಾಂಚ್ಗಳನ್ನ ಎಸ್ಟಾಬ್ಲಿಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. This is the Kodachadri how the ಒನ್ನಿಂದ fifty ಬ್ರಾಂಚಸ್ಗೆ ಹೋದ್ವಿ. ಭಾಳಷ್ಟು ಕಷ್ಟಗಳಿತ್ತು. ನಾವು ಚಿಕ್ಕದಾಗಿದ್ದಾಗ ಒಂದು chit fund company different perception, right? So bank account open ಮಾಡೋದು ಕೂಡ ನಾಲ್ಕು ಹತ್ತಾರು ಏನೋ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಿತ್ತು, ಕ್ಲಾರಿಫಿಕೇಶನ್ಸ್ ಕೊಡಬೇಕಿತ್ತು. Then ನಾವು is not like that. So we have everything very transparent ಇರೋದ್ರಿಂದ ಬ್ಯಾಂಕ್ಗಳೇ ನಮಗೆ ಸೊ ಪ್ರಿವಿಲೇಜ್ ಕಸ್ಟಮರ್ ಆಗಿ ಟ್ರೀಟ್ ಮಾಡ್ತಾರೆ. This a difference we had. ಇವಾಗ ನಮ್ಮ ಮುದ್ದಿ ಮುಂದಿನ ಏನಪ್ಪ ಅಂದರೆ, ಚಿಟ್ ಫಂಡ್ ಅನ್ನೋದು ಭಾಳ ಒಳ್ಳೆ, ಇದೊಂದು ಒಳ್ಳೆ ಇನ್ಸ್ಟ್ರೂಮೆಂಟ್ ಇದು. ನಾನು ಚಿಟ್ ಫಂಡನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನಾನು ಸೊ ಕೆಲವೊಂದು ವರ್ಷಗಳ ಕಾಲ ಕೆಲಸ ಮಾಡಿದ್ ಬಿಟ್ಟರೆ ಭಾಳಷ್ಟು ದಿವಸಗಳ ಕಾಲ ಬಿಸ್ನೆಸ್ಸೇ ಮಾಡಿದ್ದೆ. ಸೊ ಆವಾಗ ನಾನು ಇದು ಸಿ ಒಬ್ಬ ಬಿಸ್ನೆಸ್ಗೆ ನನಗೇನಾಗುತ್ತೆ ಅಂತಂದರೆ, ಸೊ ಹಣನ ಉಳಿಸೋದು ಅಥವಾ ಮುಂದಿನ ಏನಾದರೂ ಒಂದು ಅಕ್ಯುಮುಲೇಟ್ ಅಮೌಂಟನ್ನು ಸೊ ಬೇರೆ ಕಡೆ ಇನ್ವೆಸ್ಟ್ ಮಾಡೋದು ಅನ್ನು. So it's usually it's usually is the common factor everyone use to do. ಅದೇ ಥರ ನಾನು ಒಂದು ನನ್ನ ಸ್ನೇಹಿತರ ಚಿಟ್ ಫಂಡಲ್ಲಿ ಹಾಕಿದ್ದೆ ಆ್ಯಂಡ್ ಹಣನೂ ಕೂಡ ತೊಗೊಂಡೆ. ನಾ ಕಂಪೇರ್ ಮಾಡಿದಾಗ ಭಾಳ ಚೆನ್ನಾಗಿತ್ತು. ಸೊ ಇನ್ವೆಸ್ಟ್ ಮಾಡಿದ ಹಣಕ್ಕಿಂತ ಕಂಪೇರ್ ಮಾಡಿದ್ರೆ, ಸೊ ನಾವು ಏನು ಇನ್ವೆಸ್ಟ್ ಮಾಡ್ತಾ ಇದ್ವಿ ಅದಕ್ಕಿಂತ ಜಾಸ್ತಿ ನಮ್ಮ ರೇಟ್ ಆಫ್ ಇಂಟ್ರೆಸ್ಟ್ ಸಿಗ್ತಾಯಿತ್ತು ಮತ್ತು ನನಗೆ ಬೇಕಾದಾಗ ಹಣ ಸಿಕ್ತು. Then ಆಮೇಲೆ ನನಗೆ ಆ್ಯಕ್ಚುಲಿ ನನಗೆ ಈ ಚಿಟ್ ಫಂಡ್ ಅನ್ನೋದು ಲೀಗಲಿ ಕರೆಕ್ಟು ಅಂತ ಅಂದ್ಕೊಂಡೇ ಇಲ್ಲ. ಅಂದರೆ ಇದಕ್ಕೂ ಒಂದು ಕಾನೂನು ಇದೆ, ಇದು ಒಂದು ಆರ್ಗನೈಸ್ ಚಿಟ್ ಫಂಡ್ ಒಂದು ಕಂಪ್ನಿ ಅಂತ ಗೊತ್ತಿಲ್ಲ. ಅವ್ರ ಹತ್ರ ಹಾಕಿದಾಗ ಗೊತ್ತಾಗಿದ್ದದು ಇದು ಇದು ಚಿಟ್ ಫಂಡು ಅನ್ನೋದು ಒಂದು ಒಂದು ಏನು ಆರ್ಗನೈಸ್ಡ್ ಬ್ಯಾಂಕ್ ಥರನೇ ಒಂದು ಕೆಲಸ ಮಾಡುವಂಥ ವ್ಯವಸ್ಥೆ ಇದೆ ಅಂದ್ಬಿಟ್ಟು. ಅದಾದ ನಂತರ then ನಾನು ಯಾರನ್ನ ಕೇಳಿದ್ರು ಕೂಡ ಸೊ ಚಿಟ್ಟನ್ನು ಹಾಕ್ತಿದ್ದಾರೆ, ಬಟ್ not only directly, ಬೇರೆ ಬೇರೆ ವಿಧದಲ್ಲಿ ಯಾರನ್ನ ಕೇಳಿದ್ರು ಹಾಕ್ತಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಏನಾದ್ರು ಕೇಳಿದ್ರೆ ಇಂಡೈರೆಕ್ಟ್ಲಿ ಇದ್ರೆ ಡೈರೆಕ್ಟ್ಲಿ. ಸೊ ನಾ ಯಾರೋ ಒಬ್ರು ಕೇಳಿದ್ರೆ ನಾನು ಪ್ರತಿ ತಿಂಗಳು ಗೋಲ್ಡ್ ಕಟ್ತಾ ಇದ್ದೀನಿ, ಚಿಟ್ಗೆ ಹಾಕ್ತಾ ಇದ್ದೀನಿ ಅಂತ ಇದ್ರು. ಇನ್ನು ಕೆಲವೊಬ್ರು ಹೇಳಿದ್ರೆ ನಾನು ಇಲ್ಲೆಲ್ಲೋ ಚಿಟ್ಟು ಹಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಇನ್ನು ಕೆಲವೊಬ್ರು ಹೇಳಿದ್ರೆ ನಾನು ಸೈಟು ಪರ್ಚೇಸ್ ಮಾಡೋದಕ್ಕೆ ಯಾರೋ ಮಾಡಿದ್ರೆ ಅಲ್ಲಿ ತಿಂಗಳ ತಿಂಗಳ ಹಣ ಕಟ್ತಾ ಇದ್ದೀನಿ ಅಂತ ಹೇಳಿ. ಅಂದರೆ directly indirectly they were involving the chit fund ಈ ಪ್ರಾಡಕ್ಟ್ಗೆ. ಅಂದರೆ ಪ್ರತಿಯೊಬ್ಬರ ಅವಶ್ಯಕತೆ ಇದೆ ಅನ್ನಿಸ್ತು ನನಗೆ. ಬಟ್ ಆದರೆ ಎಲ್ಲೂ ಕೂಡ maximum people are investing ನನ್ನ ಅನ್ಆರ್ಗನೈಸ್ಡ್ ಜಾಗದಲ್ಲಿ ಹಾಕ್ತಾ ಇರ್ಬಿಟ್ರೆ ಆರ್ಗನೈಸ್ಡ್ ಜಾಗದಲ್ಲಿ, ವೆರಿ ವೆಲ್ ಪ್ರಾಸೆಸ್ ಜಾಗದಲ್ಲಿ ಎಲ್ಲೂ ಹಾಕ್ತಾ ಇಲ್ಲ ಅಂತ. Then ಆಮೇಲೆ I started you know researching about this. Then we found the this a wonderful business where so ಒಂದು ವೆರಿ ವೆಲ್ ಆರ್ಗನೈಸ್ಡ್ ಆಗಿ ಬ್ಯಾಂಕಿಂಗ್ ಸಿಸ್ಟಮ್ ಅಷ್ಟೇ ಈಕ್ವಲೆಂಟ್ ಆಗಿ ಒಂದು ಕಂಪ್ನಿ ಏನು ನಮ್ಮಲ್ಲಿ ವ್ಯವಸ್ಥೆ ಇದೆ. ಏನು ಭಾರತ ಸರ್ಕಾರದ ಕಂಪ್ನಿ ಕಾಯ್ದೆ ಅಡಿ ಮತ್ತು chit fund act ಅಡಿ ಒಂದು ಏನು ಸುಸಸ್ ಸುಸಜ್ಜಿತವಾಗಿ ಮತ್ತು ಸುವ್ಯವಸ್ಥಿತವಾಗಿ ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯ ಪ್ಯಾರಲಲ್ ಥರನೇ ಒಂದು ಕಂಪ್ನಿಯನ್ನು ಮಾಡ್ಬೋದು ಮತ್ತು ಜನರಿಗೆ ಇದರಿಂದ ಬೆನಿಫಿಟ್ ಕೊಡ್ಬೋದು ಮತ್ತು ಒಂದು ಕಂಪ್ನಿಯಾಗಿ ಬಳಸ್ಬೋದು ಅಂತ ಅನ್- ಅಂದ್ಕೊಂಡೆ. ಆವಾಗ we start, okay, why can't we do this ಅಂತ. Then I got a feedback from other all my friends. We are already, ನಾನು ಇದಕ್ಕಿಂತ ಬರೋದಕ್ಕಿಂತ ಮುಂಚೆ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಮ್ಯಾನ್ ಆಗಿ, ಸೊ ಚೆನ್ನಾಗಿ ಏನೋ ಲೈಫಲ್ಲಿ ವೆಲ್ ಸೆಟ್ಲ್ಡ್ ಆಗಿದೆ. Then always if you want to do something where there should be a challenge. ಹಾಗೆ ಆ ಚಾಲೆಂಜ್ ತೊಗೊಂಡು ಹೋಯ್ಕ ಇಲ್ಲಿ ಮಾಡೇ ಮಾಡ್ತೀವಿ ಅಂತ ನಾವು ಹೊರಟ್ವಿ. Then ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಚಿಟ್ ಫಂಡಿನ ಪಯಣ. ಸೊ ಈಕ್ವಲೆಂಟ್ಲಿ ಹೀಗೆ ಒಂದೊಂದಾಗಿ ಒಂದೊಂದಾಗಿ ಸೊ ಬಂತು. ಅದಾದ ನಂತರ ಸೊ ಈ ಚಿಟ್ ಫಂಡ್ಗೆ ಬೇಕಾದಂಥ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ಸ್ ಬೇಕಿತ್ತು. ಅಂದರೆ ಲೈಕ್ ಕಲೆಕ್ಷನ್ ಸಿಸ್ಟಮ್ ಬೇಕು, ಪೇಮೆಂಟ್ ಸಿಸ್ಟಮ್ ಬೇಕು, ಇದು ಸುಸಜ್ಜಿತವಾದ ಒಂದು ಸಾಫ್ಟ್ವೇರ್ ಬೇಕು. ಆ ಸಾಫ್ಟ್ವೇರ್ ಎಲ್ಲ ನಾವು ಮುಂಚೆ ಬೈ ಮಾಡ್ತಾ ಇದ್ವಿ. Then we want to modify several thing. ನಮ್ಮ ಬೇರೆ ಬೇರೆ ಆಸ್ಪಿರೇಷನ್ಸ್ ಮತ್ತು ಬೇರೆ ಬೇರೆ ಆಸ್ಪೆಕ್ಟ್ಸಲ್ಲಿ ಬಿಸ್ನೆಸ್ನ ಎಕ್ಸ್ಪ್ಯಾನ್ಷನ್ ಮಾಡೋ ಪ್ಲಾನ್ ಇದ್ದಿದ್ದರಿಂದ, ಸೊ ನಮ್ಮ ರೀತಿ ಬಿಸ್ನೆಸ್ ಮಾಡೋ ಮೆಥಡೇ ಬೇರೆ ಆಗಿದ್ರಿಂದ ಅದು ಟೆಕ್ನಾಲಜಿಗೆ ಸಪೋರ್ಟ್ ಮಾಡಬೇಕಿತ್ತು ನಮಗೆ. ಯಾಕಪ್ಪ ಅಂದ್ರೆ ಈಗ ನೋಡಿ, ನಾವು ಯೋಚನೆ ಮಾಡ್ತೀವಿ, ನಮ್ಮ ಮುಂದಿನ ಯೋಚನೆ ಅಂದರೆ ಈಗೆಲ್ಲರೂ ಕೂಡ ಕಾಂಪಿಟೇಟಿವ್ ವರ್ಲ್ಡಲ್ಲಿ ವರ್ಕ್ ಫ್ರಮ್ ಹೋಮ್ ಅನ್ನೋದು it's a concept. We want to make a ಏನು ನಮ್ಮ ಎಂಪ್ಲಾಯಿಗೆ ಫ್ಲೆಕ್ಸಿಬಿಲಿಟಿ ಕೊಡಬೇಕು, ಸೊ ಅಥವಾ ಜನರಿಗೆ ಫ್ಲೆಕ್ಸಿಬಿಲಿಟಿ ಕೊಡಬೇಕು, ಟ್ರಾನ್ಸ್ಪರೆನ್ಸಿ ತರಬೇಕು. ಇದನ್ನೆಲ್ಲ ತರ ಆವಾಗ ಮಾತ್ರ ನಾವು ಎಕ್ಸಿಸ್ಟ್ ಆಗಕ್ಕೆ ಸಾಧ್ಯ. ಸೊ ಹಾಗಾಗಿ ಅದನ್ನೆಲ್ಲ ನಾವು ಬೇರೆ ಕಂಪ್ನಿ ಒಟ್ಟಿಗೆ ಹೇಳಿ ಮಾತಾಡಿ ಮಾಡ್ಸೋಕೆ ಹೋದಾಗ nobody are supported. Then we thought that why don't we, ನಾನು ಈ ಟೆಕ್ನಾಲಜಿ ಬ್ಯಾಕ್ಗ್ರೌಂಡ್ ಬರೋದ್ರಿಂದ ಮತ್ತೆ ನಾವು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಟ್ವೆಂಟಿ ಟೂ ಅಲ್ಲಿ ಒಂದು ಸಾಫ್ಟ್ವೇರ್ ಕಂಪ್ನಿ ಹುಟ್ಟಾಕ್ತೀವಿ. ಈಗ ಅದರಲ್ಲೂ ಕೂಡ ಸೊ ಕಲೆಕ್ಷನ್ಸ್ ಆ್ಯಂಡ್ ಪೇಮೆಂಟ್ ಮತ್ತು ಒಂದು chit fund, finance, H R ಎಮ್ಸ್ಗೆ ಬೇಕಾದಂಥ ಎಲ್ಲ ಟೆಕ್ನಾಲಜಿನ ನಾವೇ ಡೆವಲಪ್ ಮಾಡ್ತೀವಿ ಮತ್ತು ಬೇರೆ ಕಂಪ್ನಿಗಳಿಗೂ ಡೆವಲಪ್ ಮಾಡಿ ಅಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಕೆಲಸ ಮಾಡ್ತಿದ್ದಾರೆ. So that also it's one of the success story where we are utilising our own software and for ಈ ಚಿಟ್ ಫಂಡ್ ಇಂಡಸ್ಟ್ರಿಗೆ ಮತ್ತು ಫಿನಾನ್ಸ್ ಇಂಡಸ್ಟ್ರಿಗೆ ಮತ್ತು ಕಲೆಕ್ಷನ್ಸ್ ಏನು ಫಿನ್ಟೆಕ್ ಇಂಡಸ್ಟ್ರಿಗೆ ನಮ್ಮದೇ ಆದಂಥ ಒಂದು ಏನು ಟೆಕ್ನಾಲಜಿನ ಡೆವಲಪ್ ಮಾಡಿ ಕೊಟ್ಟಿದ್ವಿ. So that also it's doing well. ಹೀಗೆ ಅನುಕೂಲ ಮತ್ತು ಅವಶ್ಯಕತೆ ತಕ್ಕಂತೆ ಒಂದೊಂದೇ ಒಂದೊಂದೇ ಸೊ ಬಿಲ್ಡ್ ಮಾಡ್ತಾ ಬಂದಿದ್ವಿ.